ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕಾಲದಲ್ಲಿ ನೋಡ್ತಾ ಇರ್ಬೋದು ಉತ್ತರ ಕರ್ನಾಟಕ ಕಡೆ ಜನಪದ ಸಾಂಗ್ಗಳ ಹಾವಳಿನೇ ಹೆಚ್ಚು. ಆದ್ರೆ ಅದರಲ್ಲಿ ಎಷ್ಟು ತಿಳಿದವ್ರಿದ್ದಾರೋ ಎಷ್ಟು ತಿಳಿಲಾರ್ದವ್ರಿದ್ದಾರೋ ಅದಂತೂ ಗೊತ್ತಿಲ್ಲ. ಸಾಹಿತ್ಯ ಅಂದ್ರೇನೆ ಏನಂತ ಗೊತ್ತಿಲ್ಲ. ಅವರು ಒಂದು ಹಾಡುಗಳು ಬರೀತಾರಂತ, ಇವ್ರ ಮನ್ಸು ಬಂದಾಗ ಒಂದ್ ಎರಡು ಹಾಡಿದವರು ಅವ್ರದೇ ಒಂದು ಇದರಲ್ಲಿ ಹಾಡಕ್ ಶುರು ಮಾಡ್ತಾರಂತ. ಇವರಿಗೆ ಈ ಜನಪದ ಜಾನಪದದ ಅರ್ಥನೇ ಗೊತ್ತಿಲ್ವಲ್ಲ, ಹಾಡುಗಳಂದ್ರೆ ಹೆಂಗಿರ್ಬೇಕು ಅಂತ. ಜಾನಪದ ಅಂದ್ರ ಒಬ್ಬರ ಬಾಯಿಂದ ಒಬ್ರಿಗೆ ಹರಡದಂತ ಹಾಡುಗಳು, ಕೇಳಿದ್ರೆ ಮನಸ್ಸಿಗೆ ತಂಪು ಮಧುರ ಅನ್ಸ್ಬೇಕು. ಇವ್ರು ಹೆಂಗೋ ಬರೀತಾರ. ಅದು ಯಾವ್ದೋ ಒಂದು ಸಾಂಗ್ಗಳು ಬಂದಿತ್ತು, ಅದರಲ್ಲಿ ಥಂಬ್ಲೈನ್ ನೋಡಿದೆ, ಎಷ್ಟು ಹಡಸ್ತಿ ಹಡಸ ಹಾದರ್ಗಿತ್ತಿ. ಇದೇನ ನೀವು ಉತ್ತರ ಕರ್ನಾಟಕಗಳ ಜನಗಳದ್ದು ಏನು ಅಂತ ತೋರಿಸ್ಕೊಡ್ತಾ ಇರೋದು. ಒಂದು ಮತ್ತೆ ಇವರಿಗೆ ಪ್ರೋಗ್ರಾಮ್ ಇದ್ದ ಕಡೆ ಕರ್ಸೋದು, ಇವ್ರನಿಂದ ಹಾಡಿಸೋದು, ಇವ್ರು ಅದು ಹಾಡುಗಳಂತ ನನ್ಗೆ ಅನಿಸ್ತಾನೆ ಇಲ್ಲ. ಅವು ಹಾಡುಗಳು ಕೇಳ್ತಿದ್ರೆ ಹೇಗೆ ಅನ್ಸುತ್ತೆ ಅಂದ್ರೆ ಒಳಗಡೆ ತೆವಲ್ ಜಾಸ್ತಿ ಆಗಿ ಉದ್ರೇಕಗೊಂಡು ಹಾಡಕ್ ಶುರು ಮಾಡ್ತಾರೆ ನೋಡಿ, ಆ ತರ ಇದೆ ಇವ್ರ ಪ್ರೋಗ್ರಾಮ್ಗಳು. ಅರೆ ಬೆಳೆಯುವಂತ ಯುವಕರಲ್ಲಿ ಏನ್ ಹೆಚ್ಚಾಗುತ್ತೆ ಇಂಥ ಹಾಡುಗಳು, ಅಲ್ಲಿ ನಡ್ತಿರುವಂತ ಘಟನೆಗಳನ್ನೆಲ್ಲ ನೋಡಿದಾಗ ಅವರಲ್ಲಿ ಉದ್ರೇಕ ಜಾಸ್ತಿ ಆಗಲ್ವಾ? ಅವ್ರೆಲ್ಲಾದ್ರೂ ತಪ್ಪು ಕೆಲ್ಸಕ್ಕೆ ಹೋಗಲ್ವಾ? ನೀವು ಏನ್ ಅನ್ಕೊಂಡಿದ್ರ ಅಂತ ನೀವು ಹಾಡುಗಳನ್ನ ಹಾಡಿದ್ರೆ ಹೆಂಗ್ ಇಂಪಾಗಿರ್ಬೇಕು. ಮೊದ್ಲೆಲ್ಲ ಹಾಡ್ತಾ ಇದ್ರು ಜಾನಪದ ಹಾಡುಗಳು, ಎಷ್ಟು ಚಂದ ಅಂದ್ರ, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ವನಗ್ಯಾವ ಹೂಬಳ್ಳಿ, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ. ಎಷ್ಟು ಚಂದ ಬಿದ್ದವು ನೋಡ್ರಿ ಹಾಡುಗಳು ಕೇಳಿದ್ರ. ಇವಾಗಿನವ್ರು ಹಾಡ್ತಾರ, ಅದು ಎಷ್ಟು ಕೆಟ್ಟದಾಗ ಹಾಡ್ತಾರ ಅಂದ್ರೆ ಇವತ್ತುವರೆಗೂ ನಾನು ಪ್ಲೇ ಮಾಡಕ್ಕೆ ಹೋಗಲ್ಲ. ಎಲ್ಲಾದ್ರೂ ಕೇಳ್ತಿದ್ರೆ ಬೈಕ್ತೀನಿ, ಯಾಕಂದ್ರೆ ಅವು ಕೇಳಿದ್ರೆ ಮಧುರವಾಗಿರ್ಬೇಕ್ರಿ. ಅವು ಏನೋ ಇವ್ರು ಹಾಡಿರೋ ವಾಯ್ಸ್ಗಳನ್ನ ಎಡಿಟ್ ಮಾಡೋದು ಹೆಂಗೋ ವಾಯ್ಸ್ಗಳು. ಒಂದ್ಸಲ ಉತ್ತರ ಕರ್ನಾಟಕ ಮರ್ಯಾದೆ ಉಳಿಸುವಂಗ ಹಾಡ್ರಿ. ಯಾತ್ರಲ್ಲಿ ಚೆನ್ನಾಗಿ ಹಾಡೋರು ಇದಾರೆ, ಕೆಟ್ಟದಾಗ ಹಾಡೋರು ಇದಾರೆ. ಅದಕ್ಕೋಸ್ಕರ ನಿಮ್ಮಲ್ಲಿ ವಿನಂತಿ, ಹಾಡಿದ್ರ ಒಳ್ಳೊಳ್ಳೆ ಸಾಹಿತ್ಯ, ಒಬ್ಬ ಜ್ಞಾನವುಳ್ಳ ಪುಸ್ತಕ ಓದಿರುವಂತವ್ರ ಹತ್ರ ನೀವು ಲಿರಿಕ್ಸ್ನ ಬರ್ಸ್ಕೊಳ್ಳಿ, ಸರಿನಾ? ಇವು ಅವರು ಇವರು ಕುರಿ ಮೇಯ್ಸೋರು, ದನ ಕಾಯೋರು, ಇವ್ರ ಹತ್ರ ಎಲ್ಲ ಲಿರಿಕ್ಸ್ ಬರ್ಕೊಂಡು ಹಾಡಕ್ ಹೋಗ್ಬೇಡಿ. ಯಾಕಂದ್ರ ಅವ್ರಿಗೆ ಹಾಡಂದ್ರೆ ಏನು ಗೊತ್ತಿಲ್ಲ, ಅದಕ್ಕೆ ಪ್ರಾಸ್ ಅಂದ್ರೆ ಏನು ಗೊತ್ತಿಲ್ಲ, ಕೊನೆ ಅಂದ್ರೆ ಯಾವ್ದು ಗೊತ್ತಿಲ್ಲ, ಶುರು ಅಂದ್ರೆ ಯಾವ್ದು ಗೊತ್ತಿಲ್ಲ ಅಂತವ್ರು ಸಾಂಗ್ಗಳು ಬರೀತಾರೆ. ಅದನ್ನ ತಗೊಂಡು ನೀವು ಹಾಡ್ತಾ ಇದ್ದೀರಾ. ಜಾನಪದ ಸಾಂಗ್ಗಳಂದ್ರೆ ಹೆಂಗಿರ್ಬೇಕಂದ್ರ ಮಧುರವಾಗಿರ್ಬೇಕು, ಕೇಳ್ತಿದ್ರೆ ಮನ್ಸಿಗೂ ತಂಪಾಗಿರ್ಬೇಕು, ನೊರೆ ಹಾಲು ಕುಡ್ದಂಗಿರ್ಬೇಕು. ಹೆಂಗ ಅಂದ್ರೆ, ಸಂಸಾರ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ, ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ. ಎಷ್ಟು ಚಂದ ಹಾಡುಗಳ್ರಿ ಕೇಳ್ತಿದ್ರ. ಇವ್ರು ಹಾಡ್ತಾರ, ಅದೇನ್ ಹಾಡೋ ಏನ್ ಇವ್ರದು, ಮನ್ಸು ಬಂದಾಗ ಇವರೇ ಹಾಡೋದು, ಅದನ್ನ ಯೂಟ್ಯೂಬ್ ಹಾಕೋದು, ಲಕ್ಷ ಲಕ್ಷ ವ್ಯೂಸ್ ತಗೊಳ್ಳೋದು, ಸಪೋರ್ಟ್ ಜನ ನೋಡ್ತಿದಾರಂತ ಮತ್ತೆ ಅದೇ ತರ ಹಾಡುಗಳು ಬರೆಯೋದು. ಇದೆಲ್ಲ ಜಾನಪದ.
ಆ್ಯಕ್ಚುಲಿ ಹೇಳ್ಬೇಕಂದ್ರ ನಿಮ್ಮ ಹಾಡುಗಳಲ್ಲಿ ಅರ್ಧ ತೆವಲನ್ನ ಎದ್ದು ತೋರಿಸ್ತದೆ ಸ್ನೇಹಿತರೆ. ಒಳ್ಳೇದಾಗಿ ಬರೀರಿ, ಜ್ಞಾನ ಇರೋರ್ ಕಡೆ ಲಿರಿಕ್ಸ್ ಬರ್ಕೊಳ್ಳಿ, ಒಳ್ಳೆ ಕಂಠದಿಂದ ಹಾಡ್ರಿ. ಧನ್ಯವಾದ.